ಯಾರೋ ಒಬ್ಬ ಮುಸಲ್ಮಾನ ತನ್ನ ಆಸ್ತಿ ಬಿಟ್ಬಿಟ್ಟು ಪಾಕಿಸ್ತಾನ್ಗೆ ಹೊರಟೋಗಿದ್ದಾನೆ. ಆದ್ರೆ ಹಿಂದೂ ಅಲ್ಲಿಂದ ಬಂದಾಗ ಇಲ್ಲಿ ಅವನಿಗೆ ಆಸ್ತಿ ಸಿಗ್ಲಿಲ್ಲ. ಆದ್ರೆ ಇಲ್ಲಿನ ಮುಸಲ್ಮಾನನಿಗೆ ಪಾಕಿಸ್ತಾನದಲ್ಲಿ ಆಸ್ತಿ ಸಿಕ್ತು. ಇದು secular act, secular India, secular ಪದ ಸೇರಿಸಿರ್ತಕ್ಕಂತಹದ್ದು ಅವರ ಪ್ರಕಾರ ಮುಸಲ್ಮಾನರಿಗೆ ಎಷ್ಟೇ ಅಪೀಸ್ಮೆಂಟ್ ಮಾಡಿದ್ರು ಸಹ ಅದು ಸೆಕ್ಯುಲರ್, ಹಿಂದೂಗಳಿಗೆ ಅಪೀಸ್ಮೆಂಟ್ ಮಾಡಿದ್ರೆ ಅದು ಕಮ್ಯುನಲ್. ಅನೇಕ ಕೇಸಸ್ ಆಗಿದೆ. ಆದ್ರೆ ವಕಫ್ ಇರೋದ್ರಿಂದ ಅದು ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕಾಗೋದಿಲ್ಲ ಮತ್ತು ಅವ್ರು ಕೋರ್ಟ್ಸ್ಗೆ ಹೋಗೋಕ್ಕಾಗಲ್ಲ. ಇಲ್ಲಿಗೆಲ್ಲ ತಗೊಂತಿದ್ದಾರೆ, ಯಾವನೊಬ್ಬ ಮಧ್ಯವರ್ತಿ ತಗೊಳ್ತಿದ್ದಾನೆ ಅಂತ ಹೇಳಿ. ಯಾವ್ದಾದ್ರು ಒಂದು ರಿಪೋರ್ಟ್ ಆಯ್ತಂದ್ರೆ ಅದಕ್ಕೊಂದು ಕಮಿಟಿ ಏನಾದ್ರು ಸೆಟಪ್ ಮಾಡ್ತಂದ್ರೆ ಆ ಕಮಿಟಿಗೂ ಸಹ ಮ್ಯಾಕ್ಸಿಮಮ್ ಪವರ್ ಇರುವುದಿಲ್ಲ. ಇದು ವಕಫ್ ಆಕ್ಟ್. ದ್ವಾರಕಾ ದೇವಸ್ಥಾನನ ವಕಫ್ ಆಸ್ತಿ ಅಂತಾರೆ, ಸೂರತ್ ಮುನ್ಸಿಪಾಲಿಟಿನ ವಕಫ್ ಆಸ್ತಿ ಅಂತಾರೆ, ತಮಿಳ್ನಾಡಿನಲ್ಲಿ ಒಂದು ಊರ್ ಊರೇ ನಮ್ದು ಅಂದ್ಬಿಡ್ತಾರೆ. ಅಂದ್ರೆ ಅವ್ರು ಯಾವ ಆಸ್ತಿ ಬೇಕಾದ್ರೂ ಕ್ಲೈಮ್ ಮಾಡಬಹುದು, ಕಾಶಿ ದೇವಸ್ಥಾನನೂ ಸಹ ಕ್ಲೈಮ್ ಮಾಡಬಹುದು. ಸ್ನೇಹಿತರೆ, ವಕಫ್ ರಿಲೇಟೆಡ್ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ಕಾಯ್ದೆ ಏನಿತ್ತು 2013, 1995 ಮತ್ತು 1954 ಈ ಕಾಯ್ದೆ ಏನಿತ್ತು ಇದಕ್ಕೆ ಹೊಸದಾಗಿ ತಿದ್ದುಪಡಿ ಮಾಡಲು ಹೊರಟಿದೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನ ಕೊಟ್ಟಿದೆ, ಈ ಕಾಯ್ದೆ ಏನಾದರೂ ಭಾರತದಲ್ಲಿ ಅಕಸ್ಮಾತ್ ಏನಾದ್ರು ತಿದ್ದುಪಡಿ ಆಗದೇ ಇದ್ರೆ ಭಾರತ ಭಾರತವಾಗಿ ಉಳಿಯಲ್ಲ ಅಥವಾ ಉಳಿಯುತ್ತಾ ಅನ್ನತಕ್ಕಂಥ ಒಂದು ಪ್ರಶ್ನೆನ ಸುಪ್ರೀಂ ಕೋರ್ಟು ಹೇಳಿ ಕೇಳಿ ಇದನ್ನು ತಿದ್ದುಪಡಿ ಮಾಡ್ತಕ್ಕಂಥದ್ದು ಉತ್ತಮ ಅಂತ ಹೇಳಿ ಒಂದು ಸಲಹೆ ಕೊಟ್ಟ ಮೇಲೆ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದೆ. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ನೋಡಿ, ಸಾಚಾರ್ ಕಮಿಟಿ 2006ರಲ್ಲಿ ಅದರ ಒಂದು ವರದಿನ ಕೊಡುತ್ತೆ. ಆಗ ಕೇಂದ್ರ ಸರ್ಕಾರ, ಆಗ ಕಾಂಗ್ರೆಸ್ ಇರುತ್ತೆ. ಸಾಚಾರ್ ಕಮಿಟಿ 2006ರಲ್ಲಿ ಅದರ ವರದಿ ಕೊಟ್ಟಾಗ 6 ಲಕ್ಷ ಎಕರೆ ಅಷ್ಟು ಆಸ್ತಿ ವಕಫ್ ಆಸ್ತಿ ಇದೆ ಅಂತ ಹೇಳ್ತಾರೆ. ಇವತ್ತು 2024ರಲ್ಲಿ ಏನ್ ಹೇಳುತ್ತಿದೆ ವರದಿಗಳು ಅಂತ ಹೇಳಿದ್ರೆ 8 ಲಕ್ಷ ಎಕರೆಗೂ ಅಧಿಕವಾದಂತ ಆಸ್ತಿ ವಕಫ್ ಹತ್ರ ಇದೆ ಅಂತ ಹೇಳ್ತಾರೆ. ಇದರ ಅಂದಾಜೇನಿದೆ ಅಂದ್ರೆ ಒಂದು SR value ಪ್ರಕಾರ ತತ್ಸುಮಾರು 6 ಲಕ್ಷ ಕೋಟಿ ಅಂತ ಹೇಳಿ ಒಂದು ಅಂದಾಜು ಮಾಡಲಾಗಿದೆ. ವಕಫ್ ಏನಿದೆ, ಇಂಡಿಯನ್ ಡಿಫೆನ್ಸ್ ಆದ್ಮೇಲೆ, ಇಂಡಿಯನ್ ರೈಲ್ವೇಸ್ ಆದ್ಮೇಲೆ third largest property holder in India ಅಂತ ಹೇಳ್ತಾರೆ. ನೀವು ಪ್ರಶ್ನೆ ಕೇಳ್ಬೋದು, ಏನು ಅಂತಂದ್ರೆ ಕೇಂದ್ರ ಸರ್ಕಾರ ಸಾಚಾರ್ ಕಮಿಟಿ ಇದ್ದಾಗ 8 ವರ್ಷ ಆಗ ಕಾಂಗ್ರೆಸ್ ಇತ್ತು, UPA 1 and 2, ಅಂದರೆ 2 ವರ್ಷ ಮುಗಿದ ಮೇಲೆ ಹೇಳ್ತಾ ಇದ್ದೆ ನಾನು. ತದನಂತರದಲ್ಲಿ NDA 1 and 2 10 ವರ್ಷ ಆಗಿದೆ. ಹೇಗಪ್ಪ ಆಸ್ತಿ ಜಾಸ್ತಿ ಆಗ್ಬಿಡ್ತು ಅಂತ ಹೇಳಿ, ಆಸ್ತಿ ವಕಫ್ ಆಸ್ತಿ ಏನಕ್ಕೆ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ಕನ್ಸಾಲಿಡೇಟೆಡ್ ಆಗಿ ಒಂದು ಜಮಾತ್ಸ್ ಮೂಲಕ ಓಟ್ ಏನಾಗ್ತಿದ್ದಾರೆ ಅದರಿಂದಾಗಿ ಅವರು ಡಿಮ್ಯಾಂಡ್ ಇಡ್ತಾರೆ. ಆ ಶಾಸಕರು ಮತ್ತು ಆ ರಾಜ್ಯ ಸರ್ಕಾರಗಳು ಅವ್ರಿಗೆ ಆಸ್ತಿಗಳನ್ನು ಕೊಡ್ತಾ ಇದೆ, ಅದರಿಂದಾಗಿ ಜಾಸ್ತಿ ಆಗ್ತಾ ಇದೆ. ಇದರಲ್ಲಿ ಕೇಂದ್ರ ಸರ್ಕಾರದ ಪಾತ್ರ ಏನೂ ಇಲ್ಲ. ಆದರೆ ಅಮೆಂಡ್ಮೆಂಟ್ ಏನಕ್ಕೆ ಮಾಡಬೇಕು ಅನ್ನತಕ್ಕಂಥದ್ದು ಇನ್ನು ಮುಂದೆ ವಿಶ್ಲೇಷಣೆ ಮಾಡ್ತೀನಿ ನಾನು. ನೋಡಿ, 1950 ಪಾರ್ಟಿಷನ್ ಆಫ್ ಇಂಡಿಯಾ ಆದಮೇಲೆ ಆಗ ನೆಹರು ಅವರು ಒಂದು ಆಕ್ಟ್, ಒಂದು ತಿದ್ದುಪು, ಒಂದು ಕಾಯ್ದೆ ತರ್ತಾರೆ ಭಾರತದಲ್ಲಿ. ಆ ಕಾಯ್ದೆ ಏನು ಅಂತಂದ್ರೆ EVQ property act ಅಂತ ಹೇಳಿ. ಅಂತಂದ್ರೆ ಉದಾಹರಣೆಗೆ ಭಾರತದಲ್ಲಿದ್ದಂತಹ ಮುಸಲ್ಮಾನರು ಆ ಪ್ರಾಪರ್ಟೀಸ್ನ ಬಿಟ್ಬಿಟ್ಟು ಪಾಕಿಸ್ತಾನ ಕೊಟ್ಟೋದ್ರು. ಪಾಕಿಸ್ತಾನದಲ್ಲಿದ್ದಂತಹ ಹಿಂದೂಸು ಭಾರತಕ್ಕೆ ಬಂದ್ರು. ಅಂದ್ರೆ ಅವ್ರ ಪ್ರಾಪರ್ಟೀಸ್ ಅಲ್ಲಿ ಬಿಟ್ಬಿಟ್ರು. ಪಾರ್ಟಿಷನ್ ಆಫ್ ಇಂಡಿಯಾ ಆಕ್ಟ್ ಪ್ರಕಾರ ಏನಾಗಿತ್ತು, ಇಲ್ಲಿರ್ತಕ್ಕಂತಹ ಆಸ್ತಿಗಳು ಹಿಂದೂಗಳು ಕೊಡಬೇಕು, ಮುಸಲ್ಮಾನರ ಆಸ್ತಿಗಳು ಅಲ್ಲಿರ್ತಕ್ಕಂತಹ ಹಿಂದೂ ಆಸ್ತಿಗಳನ್ನ ಅಲ್ಲಿ ಹೋಗ್ತಕ್ಕಂಥ ಮುಸಲ್ಮಾನರು ಕೊಡಬೇಕು ಅಂತ ಹೇಳಿ ಅಲ್ಲಿ ಕೊಟ್ಟರು ಪಾಕಿಸ್ತಾನದಲ್ಲಿ, ಈಸ್ಟರ್ನ್ ವೆಸ್ಟ್ ಪಾಕಿಸ್ತಾನದಲ್ಲಿ. ಆದ್ರೆ ಇಂಡಿಯಾದಲ್ಲಿ ನೆಹರು ಅವರು ಏನ್ ಮಾಡ್ತಾರೆ ಅಂದ್ರೆ ಈ ಆಕ್ಟ್ 1950 UQ act ಪ್ರಕಾರ ಇದನ್ನ ಒಂದು ಲಿಸ್ಟಿಂಗ್ ಮಾಡಿ ಅಂತ ಹೇಳ್ತಾರೆ. ಒಂದು ಆಕ್ಟ್ ತಂದ್ಬಿಟ್ಟು ಲಿಸ್ಟಿಂಗ್ ಮಾಡಿ ಅಂತ ಹೇಳ್ತಾರೆ. 1954 ಅಲ್ಲಿ ಇದನ್ನ ವಕಫ್ಗೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಕಂಪ್ಲೀಟ್ ಆಸ್ತಿನ. ವಕಫ್ ಅಂತಕ್ಕಂತಹದ್ದು ಅದು ಒಂದು ಹಿಸ್ಟಾರಿಕಲ್ ಇದಿತ್ತು. ಆವಾಗ ಮೊಘಲರು, ಅದ್ರ ಹಿಂದ್ಗಡೆ ಬಂದಂತಹ ಸುಲ್ತಾನೇಟ್ಸು ಇವರೆಲ್ಲಾನು ಸಹ ಆವಾಗ ಅಲ್ಲಲ್ಲಲ್ಲಿದ್ದಂತಹ ಆಸ್ತಿಗಳನ್ನು ಕೊಡ್ತಾ ಇದ್ರು. ಆದ್ರೆ ಇದು ಎಂತಹ ಒಂದು ದೊಡ್ಡ ವಿಪರ್ಯಾಸಕ್ಕೆ ಕಾರಣವಾಯಿತು ಅಂತ ಹೇಳಿದ್ರೆ, ಯಾರೋ ಒಬ್ಬ ಮುಸಲ್ಮಾನ ತನ್ನ ಆಸ್ತಿ ಬಿಟ್ಬಿಟ್ಟು ಪಾಕಿಸ್ತಾನ್ಗೆ ಹೊರಟೋಗಿದ್ದಾನೆ. ಆದ್ರೆ ಹಿಂದೂ ಅಲ್ಲಿಂದ ಬಂದಾಗ ಇಲ್ಲಿ ಅವನಿಗೆ ಆಸ್ತಿ ಸಿಗ್ಲಿಲ್ಲ. ಆದ್ರೆ ಇಲ್ಲಿನ ಮುಸಲ್ಮಾನನಿಗೆ ಪಾಕಿಸ್ತಾನದಲ್ಲಿ ಆಸ್ತಿ ಸಿಕ್ತು. ಆ ಆಸ್ತಿ ಹಿಂದೂಗಳಿಗೆ ಬರಬೇಕಾಗಿತ್ತಲ್ಲ ಆಕ್ಟ್ ಪ್ರಕಾರ, ಪಾರ್ಟಿಷನ್ ಆಕ್ಟ್ ಪ್ರಕಾರ ಬರಲಿಲ್ಲ. ಮೊದಲು ನಾವು ಎಡವಿದ್ದಲ್ಲಿ 1954 ವಕಫ್ ಆಕ್ಟ್ 1995 ಅಲ್ಲಿ ತಿದ್ದುಪಡಿ ಆಗುತ್ತೆ. ಆ ತಿದ್ದುಪಡಿ ಆದಂತಹದ್ದು ಮತ್ತೆ ಇನ್ನೊಂದ್ಸತಿ 2013ರಲ್ಲಿ ತಿದ್ದುಪಡಿ ಆಗುತ್ತೆ. ಆ ತಿದ್ದುಪಡಿ ಆದಾಗ ಯಾವ ಯಾವ ರೀತಿ ಕ್ಲಾಸಸ್ನ ಸೇರಿಸಿ ಭಾರತ ನಿಜವಾಗ್ಲೂ ಸೆಕ್ಯುಲರಾ ಅನ್ನತಕ್ಕಂತಹ ಪ್ರಶ್ನೆ ಬರುವ ಹಾಗೆ ಮೂಡಿಸಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಒಂದಷ್ಟು ಪಾಯಿಂಟ್ಸ್ ಹೇಳ್ತೇನೆ. ಸೆಕ್ಷನ್ 3 ಪ್ರಕಾರ 1995 ಅಲ್ಲಿ ಸೇರಿಸಿದ್ದು, ಯಾವುದೇ ಆಸ್ತಿನ ವಕಫರು ಕ್ಲೈಮ್ ಮಾಡ್ಬೋದು. ಅದು ನನ್ನ ಆಸ್ತಿ ಇರ್ಬೋದು ಅಥವಾ ನಿಮ್ಮ ಆಸ್ತಿ ಇರ್ಬೋದು, ಯಾರದೇ ಆಸ್ತಿ ಇರ್ಬೋದು. ಬಂದು ಅಕಸ್ಮಾತ್ ಅವ್ರು ಏನಾದ್ರು ಹೇಳಿದ್ರೆ ಇದು ನಂದು ಆಸ್ತಿ ಅಂತ ಹೇಳಿ ಅವ್ರು ಕ್ಲೈಮ್ ಮಾಡಿಬಿಟ್ರೆ ಅದು ಅವ್ರದ್ದಾಗ್ಬಿಡುತ್ತೆ. ಆಮೇಲೆ ನಾವು ಕೋರ್ಟ್ಗೆ ಹೋಗ್ಲಿಕ್ಕಾಗತ್ತಾ? ಕೋರ್ಟ್ಗೆ ಹೋಗಕ್ಕಾಗಲ್ಲ. ನಾವು ಅವರ ಟ್ರೈಬ್ಯುನಲ್ಗೆ ಹೋಗ್ಬೇಕು. ಆ ಟ್ರೈಬ್ಯುನಲ್ಗೆ ಹೋಗಿ ಅವ್ರನ್ನ ನಾವು ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಬೇಕು, ನೀವು ನಮಗೆ ನಮ್ಮ ಆಸ್ತಿ ಅಂತ ಹೇಳ್ತಿದ್ರ, ನಿಮ್ಮ ಹತ್ರ ಯಾವ ದಾಖಲೆ ಇದೆ ಅಂತ ಕೇಳಿ. ಆ ದಾಖಲೆನೂ ಸಹ ನಾವೇ ಒದಗಿಸ್ಬೇಕು, ಅವ್ರು ಒದಗಿಸೋದಿಲ್ಲ, ನಾವೇ ಒದಗಿಸ್ಬೇಕು. ಇದು ನಿಮ್ಮದಲ್ಲ, ಇದು ನಂದೇ ಅಂತ ಹೇಳಿ. ಆ ಟ್ರೈಬ್ಯುನಲ್ ಇರ್ತಕ್ಕಂಥವ್ರು ಯಾರು? ಎಲ್ಲ ಆ ವಕಫ್ನವರೇ, ಯಾರೂ ಸಹ ನ್ಯೂಟ್ರಲ್ ಆಗಿರ್ತಕ್ಕಂಥವ್ರು ಇರುವುದಿಲ್ಲ. ಸೆಕ್ಷನ್ 85 2013 ಆಕ್ಟ್ ಪ್ರಕಾರ ಈ ಟ್ರೈಬ್ಯುನಲ್ ಕೊಡ್ತಕ್ಕಂಥ ಆರ್ಡರ್ ಏನಿದೆ ಅದು ಫೈನಲ್. ನಾವು ಅದರ ಮೇಲೆ ಯಾವುದೇ ಕೋರ್ಟ್ಗೆ ಹೋಗ್ಲಿಕ್ಕಾಗಲ್ಲ, ಹೈಕೋರ್ಟು ಸುಪ್ರೀಂ ಕೋರ್ಟ್ಗಳಿಗೆ ಹೋಗ್ಲಿಕ್ಕಾಗುವುದಿಲ್ಲ, ಚಾಲೆಂಜ್ ಮಾಡೋಕ್ಕಾಗಲ್ಲ ಅದನ್ನ, ಅದು ಫೈನಲ್. ಇನ್ನು ಸೆಕ್ಷನ್ 40 ಏನ್ ಹೇಳುತ್ತೆ, ನಾನು ಪ್ರೂವ್ ಮಾಡಬೇಕು, ಏನೇ ಆಗಲಿ ನಾನು ಪ್ರೂವ್ ಮಾಡಬೇಕು. ಆದರೆ ಇದೇ ಸೆಕ್ಯುಲರ್ ಅಂತ ಪದ ಸೇರಿಸಿದಂತಹ ಇಂದಿರಾ ಗಾಂಧಿಯವರ ಕಾಂಗ್ರೆಸ್, ಇಂದಿರಾ ಕಾಂಗ್ರೆಸ್ ಇದೇ ಮುಸಲ್ಮಾನರಿಗೋಸ್ಕರವಾಗಿ ಸ್ಪೆಷಲ್ ಆಕ್ಟ್ ಅಂತ ಮಾಡ್ತಾರೆ ಕಾಂಗ್ರೆಸ್ಸಿಗರು. ಹಿಂದೂಗಳಿಗೆ, ಕ್ರಿಶ್ಚಿಯನ್ರಿಗೆ, ಸಿಖ್ರಿಗೆ, ಬುದ್ಧರಿಗೆ, ಜೈನರಿಗೆ ಇಂಥ ಆಕ್ಟ್ ಯಾವುದು ಮಾಡಲಿಕ್ಕಿಲ್ಲ. ಇದು secular act, secular India, secular ಪದ ಸೇರಿಸಿರ್ತಕ್ಕಂತಹದ್ದು ಅವರ ಪ್ರಕಾರ ಮುಸಲ್ಮಾನರಿಗೆ ಎಷ್ಟೇ ಅಪೀಸ್ಮೆಂಟ್ ಮಾಡಿದ್ರು ಸಹ ಅದು ಸೆಕ್ಯುಲರ್. ಹಿಂದೂಗಳಿಗೆ ಅಪೀಸ್ಮೆಂಟ್ ಮಾಡಿದ್ರೆ ಅದು ಕಮ್ಯುನಲ್. ಅಪೀಸ್ಮೆಂಟ್ ಅಲ್ಲ, ಹಿಂದೂಗಳಿಗೆ ಒಂದು ನ್ಯಾಯ ಒದಗಿಸಿದ್ರೆ ಅದು ಕಮ್ಯುನಲ್, ಮುಸಲ್ಮಾನರಿಗೆ ಅಪೀಸ್ ಮಾಡಿದ್ರೆ ಅದು ಸೆಕ್ಯುಲರ್. ಇದು ಕಾಂಗ್ರೆಸ್ಸಿಗರು. ಈ ಅಲಾಟ್ಮೆಂಟ್ಸ್ ಏನು ಕೊಡ್ತಾರೆ ಅಂದರೆ ಈ ಪ್ರಾಪರ್ಟೀಸ್ ಏನಿದೆ, ಈ ವಕಫ್ನ ಅಂಡರಲ್ಲಿ ಬರ್ತಕ್ಕಂತಹದ್ದು ಪ್ರಾಪರ್ಟಿ 24 ಟೈಪ್. ಕಬ್ರಿಸ್ತಾನ್ ಅಂದರೆ ಸ್ಮಶಾನದಿಂದ ಹಿಡ್ಕೊಂಡು ಅವರು ಕಮರ್ಷಿಯಲ್ ಯೂಸೇಜ್ವರೆಗೂ ಅಲಾಟ್ ಮಾಡ್ಕೊಂಡಿದ್ದಾರೆ. ಎಲ್ಲಾದ್ರಲ್ಲೂ ಸಹ ರೆಂಟ್ಗಳನ್ನು ಪಡ್ಕೊಳ್ಳೋದು. ಕಬ್ರಿಸ್ತಾನಲ್ಲಿ ನಾನು ಒಂದು ಕಡೆ ನೋಡಿದ್ದೇನೆ, ಆ ಕಬ್ರಿಸ್ತಾನಲ್ಲಿ ಮುಂದ್ಗಡೆ ಅಂಗಡಿಗಳು, ಹಿಂದ್ಗಡೆ ಅಲ್ಲಿ ಕಬ್ರಿಸ್ತಾನ್, ಹಿಂದ್ಗಡೆ ಬರಿಯಲ್ ಗ್ರೌಂಡು, ಮುಂದ್ಗಡೆ ಅಂಗಡಿಗಳು. ಅವ್ರಿಗೇನು ಅನ್ಸೋದಿಲ್ಲ. ನಮಗೆ ಅಲ್ಲಿ ಬರಿಯಲ್ ಗ್ರೌಂಡ್ ಇದೆ, ಅಲ್ಲಿ ಏನಾದ್ರು ಒಂದು ಅಂಗಡಿನಲ್ಲಿ ಏನಾದ್ರು ತಗೊಬೇಕು ಅಂದ್ರೆ ಒಂಥರ ಮುಜುಗರ, ಅವ್ರಿಗೆ ಏನು ಅನ್ಸೋದಿಲ್ಲ, ಅವ್ರು ಹೋಗಿ ತೆಗೆದುಕೊಳ್ತಾರೆ. ಅದನ್ನೂ ಸಹ ನಮ್ಮ ಆಸ್ತಿಗಳನ್ನ, ಭಾರತದ ಆಸ್ತಿಗಳನ್ನ ಅವ್ರು ಅವ್ರಿಗೆ ಕೊಡ್ತಾ ಇದ್ದಾರೆ, ಶಾಸಕರು, ಸರ್ಕಾರಗಳು ಕೊಡ್ತಾ ಇದ್ದಾರೆ. ಏನಕ್ಕೆ ಹೋಗ್ಲಿ, ಅದೇನಾದ್ರೂ ಬಡವ್ರಿಗೆ ಯೂಸ್ ಆಗ್ತಿದ್ಯಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬಡವ್ರಿಗೆ ಯೂಸ್ ಆಗ್ತಿಲ್ಲ, ಮುಸಲ್ಮಾನ ಬಡವ್ರಿಗೆ ಯೂಸ್ ಆಗ್ತಿಲ್ಲ. ಮಧ್ಯವರ್ತಿಗಳು, ಜಮಾತ್ಸು, ಉಲ್ಮಾಸು ಮತ್ತು ಯಾರ್ಯಾರು ಈ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿ ಪವರ್ಫುಲ್ ಆಗ್ಬಿಟ್ಟಿದ್ದಾರೆ ಅಂಥವರು ಈ ಆಸ್ತಿಗಳನ್ನು ಕಬಳಿಸ್ಕೊಂಡು ಅದರಿಂದ ರೆಂಟ್ ತೆಗೆದುಕೊಳ್ತಾರೆ. ಅನೇಕ ಕೇಸಸ್ ಆಗಿದೆ. ಆದರೆ because ವಕಫ್ ಇರೋದ್ರಿಂದ ಅದು ಅವರು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕಾಗೋದಿಲ್ಲ ಮತ್ತು ಅವ್ರು ಕೋರ್ಟ್ಸ್ಗೆ ಹೋಗೋಕ್ಕಾಗಲ್ಲ. ಇಲ್ಲಿಗಲ್ ಆಗಿ ತಗೊಂತಿದ್ದಾರೆ, ಯಾವನೊಬ್ಬ ಮಧ್ಯವರ್ತಿ ತಗೊಳ್ತಿದ್ದಾನೆ ಅಂತ ಹೇಳಿ. ಯಾವ್ದಾದ್ರು ಒಂದು ರಿಪೋರ್ಟ್ ಆಯ್ತಂದ್ರೆ ಅದಕ್ಕೊಂದು ಕಮಿಟಿ ಏನಾದ್ರು ಸೆಟಪ್ ಮಾಡ್ತಂದ್ರೆ ಆ ಕಮಿಟಿಗೂ ಸಹ ಮ್ಯಾಕ್ಸಿಮಮ್ ಪವರ್ ಇರುವುದಿಲ್ಲ. ಇದು ವಕಫ್ ಆಕ್ಟ್. ನೋಡಿ, ನಾನು ಒಂದು ವಿಡಿಯೋ ಮಾಡಿ, ವಿಸ್ತಾರವಾಗಿ ಒಂದು ವಿಡಿಯೋ ಮಾಡಿ ಹೇಳಿದ್ದಾನೆ. ದ್ವಾರಕಾ ದೇವಸ್ಥಾನನ ವಕಫ್ ಆಸ್ತಿ ಅಂತಾರೆ, ಸೂರತ್ ಮುನ್ಸಿಪಾಲಿಟಿನ ವಕಫ್ ಆಸ್ತಿ ಅಂತಾರೆ, ತಮಿಳ್ನಾಡಿನಲ್ಲಿ ಒಂದು ಊರೇ ನಮ್ದು ಅಂದ್ಬಿಡ್ತಾರೆ. ಇದೆಲ್ಲ ಒಂದು ವಿಸ್ತಾರವಾದಂತಹ ಒಂದು ವಿಡಿಯೋ ಮಾಡಿದ್ದೀನಿ. ಅಂದ್ರೆ ಯಾವ ರೀತಿ ಅಟ್ರಾಸಿಟಿ ಏನಿದೆ, ವಕಫ್ನ ಅಟ್ರಾಸಿಟಿ ಭಾರತದಲ್ಲಿ ನಡೀತಾ ಇದೆ ಅಂತ ಹೇಳಿ. ಇವತ್ತು ಕೇವಲ ಇವರ ಪಾಪ್ಯುಲೇಷನ್ನು ಲೆಸ್ ದೆನ್ 20 ಕ್ರೋರ್ಸ್ ಇದ್ದಾರೆ. ಅನೇಕ ಜನ ಹೇಳ್ತಾರೆ ಅಷ್ಟಿದೆ ಇಷ್ಟಿದೆ ಅಂತ. ಯಾಕೆ ಅಂದ್ರೆ ಅವ್ರದ್ದು 2 ಕಡೆ 3 ಕಡೆ 4 ಕಡೆ ಓಟ್ ಇರುತ್ತಲ್ಲ, ಅದರಿಂದಾಗಿ ಸಂಖ್ಯೆ ಬರ್ತಿದೆ. ಆಕ್ಚುಲ್ ಕಡಿಮೆ ಇದ್ದಾರೆ. ಆದರೆ ಇಷ್ಟೇ ಇದ್ದಾಗ ಇಷ್ಟು ಅಟ್ರಾಸಿಟಿ ಮಾಡ್ತಿದ್ರೆ, ಅಕಸ್ಮಾತ್ ಏನಾದ್ರು ಜಾಸ್ತಿ ಜನಸಂಖ್ಯೆ ಆದರೆ ಭಾರತದ ಸೆಕ್ಯುಲರ್ ಅಂತಕ್ಕಂಥ ಪದ ಸೇರಿಸಿದಂಥ ಕಾಂಗ್ರೆಸ್ ಗವರ್ನಮೆಂಟು ಇನ್ನು ಮುಂದೆ ಇದೇ ಆಕ್ಟ್ ಅಮೆಂಡ್ ಆಗದೆ ಇದ್ರೆ ಭಾರತದಲ್ಲಿ ಯಾವ ಆಸ್ತಿ ಬೇಕಾದ್ರೂ, ಇನ್ಕ್ಲೂಡಿಂಗ್ ಈ ಬಿಲ್ಡಿಂಗು, ಇನ್ಕ್ಲೂಡಿಂಗ್ ವಿಧಾನಸೌಧ, ಇನ್ಕ್ಲೂಡಿಂಗ್ ನಮ್ಮ ತಿರುಪತಿ ದೇವಸ್ಥಾನನು ಹೇಳ್ಬೋದು ನಾಳೆ ವಕಫ್ದು ಅಂತ ಹೇಳಿ. ಅದಕ್ಕೊಂದು ಹೇಳ್ತಾರೆ ಅವರು, ನಾವು ರೆವಿನ್ಯೂ ರೆಕಾರ್ಡಲ್ಲಿ ಇದ್ದಿದ್ರೆ, ಅಂದ್ರೆ 1947ಗಿಂತ ಹಿಂದೆ ರೆವಿನ್ಯೂ ರೆಕಾರ್ಡಲ್ಲಿ ಏನಾದರೂ ಯಾವತ್ತೇ ಆಗಲಿ, ಹಿಸ್ಟ್ರಿ ಆಫ್ ರೆವಿನ್ಯೂ ರೆಕಾರ್ಡ್ಸ್ ಯಾವತ್ತಾದ್ರೂ ಒಂದ್ಸತಿ ವಕಫ್ ಅಂತ ಮೆನ್ಷನ್ ಮಾಡ್ಬಿಟ್ಟಿದ್ರೆ ನಾವು ಕ್ಲೈಮ್ ಮಾಡ್ತೀವಿ ಅಂತ ಹೇಳ್ತಾರೆ. Once a Waqf always a Waqf, once a property is Waqf always a property of Waqf ಅಂತ ಅವರೇ ಹೇಳ್ತಾರೆ. ಅಂದ್ರೆ ಉದಾಹರಣೆಗೆ ಮೊಘಲರ ಸಾಮ್ರಾಜ್ಯದಲ್ಲಿ ಅವ್ರೇನ್ ಮಾಡಿದ್ರು, ಅನೇಕ ಕಡೆ ಮಿಸ್ಚೀಫಸ್ ಮಾಡಿದ್ರು, ಇದನ್ನು ವಕಫ್ ಅಂತ ಸೇರಿಸ್ಬಿಡೋದು, ಹಾಗೆ ಹೇಗೆ ಮಾಡ್ಬಿಡೋದು. ಅಂದ್ರೆ ಅವ್ರು ಯಾವ ಆಸ್ತಿ ಬೇಕಾದ್ರೂ ಕ್ಲೈಮ್ ಮಾಡ್ಬೋದು, ಕಾಶಿ ದೇವಸ್ಥಾನನೂ ಸಹ ಕ್ಲೈಮ್ ಮಾಡ್ಬೋದು. ಅದಕ್ಕೋಸ್ಕರನೇ ಇದೆಲ್ಲ ಗಲಾಟೆ ಆಗ್ತಿರತಕ್ಕಂತಹದ್ದು. ಆಯ್ತು, ಇದಕ್ಕೆಲ್ಲ ನಿಯಂತ್ರಣ ಮಾಡೋಣ ಅಂತ ಹೇಳಿ 1964 ಅಲ್ಲಿ ಅದೇ so called then the secular government ಏನ್ ಮಾಡ್ತು ಅಂದ್ರೆ CWC ಅಂತ ಮಾಡಿದ್ರು, ಸೆಂಟ್ರಲ್ ವಕಫ್ ಕಮಿಟಿ ಅಂತ ಹೇಳಿ ಮಾಡಿದ್ರು. ಆ ಸೆಂಟ್ರಲ್ ವಕಫ್ ಕಮಿಟಿನ ಇವತ್ತರೆಗೂ ಸಹ ಸರಿಯಾದಂತಹ ಒಂದು ಕಾನ್ಸ್ಟಿಟ್ಯೂಷನ್ನು ಲಾ ಎಲ್ಲ ಬರೆದಿದ್ರು. ಆಫೀಸರ್ಸ್ನ ಅಪಾಯಿಂಟ್ ಮಾಡಬೇಕಿತ್ತು, ಆಫೀಸರ್ಸ್ ಇಷ್ಟು ಜನ ಇರಬೇಕು ಮತ್ತು ಇದು ಪ್ರೊಸೀಜರ್ಸ್ ಇರಬೇಕು, ಎಲ್ಲ ವಕಫ್ ಆಸ್ತಿ ಇಲ್ಲಿ ರಿಜಿಸ್ಟರ್ ಆಗಬೇಕು ಮತ್ತು ಈ ರೀತಿ ಪ್ರೊಸೀಜರ್ಸ್ ಅಂತೆಲ್ಲ ಹೇಳಿತ್ತು. ಇವತ್ತರೆಗೂ ಸಹ ಅದು ಫಂಕ್ಷನಲ್ಲೇ ಆಗಲಿಲ್ಲ. ಉಲ್ಮಾಸು ಜಮಾತ್ಸು ಯಾವ ರೀತಿ ಹೋಲ್ಡ್ ಇಟ್ಕೊಂಡಿದ್ದಾರೆ ಕಮ್ಯುನಿಟಿ ಮೇಲೆ ಅಂತಕ್ಕಂಥದ್ದು. ಇನ್ನು ಈ ವಕಫ್ ಆಸ್ತಿಗಳು ಮ್ಯಾಕ್ಸಿಮಮ್ ಎಷ್ಟು ಕೇಸ್ ಇದೆಯಪ್ಪ ಸುಪ್ರೀಂ ಕೋರ್ಟಲ್ಲಿ ಅಂದರೆ ಕೇವಲ 165. ಆದರೆ ಅವ್ರ ಪೋರ್ಟಲಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂತಹದ್ದು 58,000 ಕೇಸಸ್ಸು, ಟ್ರೈಬ್ಯುನಲ್ ಅಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂತಹದ್ದು 18,000 ಕೇಸಸ್ಸು. ಡೆಮಾಕ್ರೆಟಿಕಲ್ ಇಂಡಿಯಾದಲ್ಲಿ ಈ ಇಂಥ ಆ್ಯಕ್ಟ್ಸ್ಗೆ ಖಂಡಿತವಾಗ್ಲೂ ಸಹ ನಾವು ಎನ್ಕರೇಜ್ ಮಾಡಬೇಕೇ? ಅನೇಕ ಆ್ಯಕ್ಟ್ಸ್ ಬಗ್ಗೆ ಈಗಾಗಲೇ 23 ಕಾನೂನುಗಳು ಕಾಂಗ್ರೆಸ್ ಅವ್ರು ಮಾಡಿರ್ತಕ್ಕಂತಹದ್ದು ಹೈಲಿ ಕಮ್ಯುನಲ್, ಅಂದರೆ ಒಂದು ಕಮ್ಯುನಿಟಿಗೆ ಅಪೀಸ್ ಮಾಡಿ ಇನ್ನು ಮೆಜಾರಿಟಿ ಕಮ್ಯುನಿಟಿಗೆ, ಯಾಕಂದರೆ ಅವ್ರು ಅವ್ರಿಗೆ ಓಟ್ ಹಾಕೋದಿಲ್ಲ ಅಂತ ಹೇಳಿ, ಅಂದರೆ ಅಥವಾ ಅವ್ರನ್ನ ಜಾತಿಯಾಗಿ ಡಿವೈಡ್ ಮಾಡ್ಕೊಂಡು, ಅದಕ್ಕೋಸ್ಕರನೇ ಅವ್ರು ಹೇಳ್ತಿರೋದು ಪ್ರತಿ ಸತಿನೂ ಸಹ ಜಾತಿ ಸೆನ್ಸಸ್, ಜಾತಿ ಸೆನ್ಸಸ್ ಅಂತ ಹೇಳಿ. ಆಯಿತು, ನಾವು ಜಾತಿ ಸೆನ್ಸಸ್ ಮಾಡಿಸುವ, ನಾವೇನು ಅದಕ್ಕೆ ಯಾರೂ ಸಹ ವಿರೋಧ ವ್ಯಕ್ತಪಡಿಸಲ್ಲ. ಸ್ಕಿಲ್ ಸೆನ್ಸಸ್ ಆಗಬೇಕು, ಅದ್ರ ಜೊತೆಗೆ ಜಾತಿ ಸೆನ್ಸಸ್ಸು ಸೇರಿಸಿ. ಆದರೆ ಮುಸಲ್ಮಾನರಲ್ಲಿ ಇದೆಯಲ್ಲ ಡಿವಿಷನ್ನು, ಸೂನಿ, ಶಿಯಾ, ಅಹಮದೀಸು, ಪಿಂಗಾರಸು, ಲಡಾಫೀಸು ಅಂತ ಹೇಳಿ, ಅದ್ರದ್ದು ಸಹ ಆಗಬೇಕು. ಯಾಕಂದರೆ ಲದಾಫೀಸು ಮತ್ತು ಪಿಂಗಾರಸು ತುಂಬ ದಯನೀಯವಾದಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಆದರೆ ಹನೀಫಿ ಮುಸ್ಲಿಮ್ಸು ತುಂಬ ಶ್ರೀಮಂತರಾಗಿದ್ದಾರೆ. ಅವ್ರ ಹತ್ರ ಜಮಾತ್ಸ್ ಅವ್ರ ಹತ್ರ ಕೈಯಲ್ಲಿದೆ, ಅಥವಾ ಉಲ್ಮಾಸ್ ಅವ್ರ ಕೈಯಲ್ಲಿದೆ. ಇದ್ರದ್ದು ಸೆನ್ಸಸ್ ಆಗಬೇಕು. ರಾಹುಲ್ ಗಾಂಧಿ ಅವರು ಇದ್ರದ್ದು ಸೆನ್ಸಸ್ ಆಗಲೇಬೇಕು. ನೀವು ಸೆಕ್ಯುಲರ್ ಇಂಡಿಯಾ, ಜಾತಿ ಇಂಡಿಯಾ, ಇದ್ರ ಪ್ರಕಾರ ನಡೆಯೋಣ. ನೋಡಿ, ಇಂತಹ ಆ್ಯಕ್ಟ್ಗಳನ್ನು ಪಾಸ್ ಮಾಡಿ ನಾವು ಸೆಕ್ಯುಲರ್, ನಾವು ಸೆಕ್ಯುಲರ್, ನಾವು ಸೆಕ್ಯುಲರ್ ಅಂತಿದ್ದ ಕಾಂಗ್ರೆಸ್ಸು ಇವತ್ತು ಪಾರ್ಲಿಮೆಂಟಲ್ಲಿ ಅಮೆಂಡ್ಮೆಂಟ್ಗೆ ಇಡಲಾಗುತ್ತೆ. ಆವತ್ತು ಸೆಕ್ಯುಲರ್ ಬೇಕು ಅಂತಕ್ಕಂತಹ ಕಾಂಗ್ರೆಸ್, ಇಂತಹ ತಿದ್ದುಪಡಿಗಳನ್ನ ತಂದಂತಹ ಕಾಂಗ್ರೆಸ್, ಹೌದಪ್ಪ ಇದರಿಂದ ವಕಫ್ ಆಸ್ತಿ ಏನಿದೆ 6 ಲಕ್ಷ ಎಕರೆಯಿಂದ 8 ಲಕ್ಷ ಎಕರೆ ಆಗಿದೆ. ಹೌದು, ಹಿಂದೂಗಳ ಮೇಲೆ ಅಟ್ರಾಸಿಟಿ ಆಗ್ತಾ ಇದೆ, ಅನೇಕ ಕಡೆ ಅನೇಕ ಕಡೆ ಅಟ್ರಾಸಿಟೀಸ್ ಆಗ್ತಾ ಇದೆ. ಆದ್ರಿಂದಾಗಿ ನಾವು ವಾಪಸ್ ಹೋಗೋಣಪ್ಪ ಅಂದರೆ ಈ ಕಾಯ್ದೆಗೆ ತಿದ್ದುಪಡಿ ತರೋಣ, ಸಪೋರ್ಟ್ ಮಾಡ್ತಾರಾ, ಸೆಕ್ಯುಲರ್ ಇಂಡಿಯಾನ ಎನ್ಕರೇಜ್ ಮಾಡ್ತಾರಾ, ಕಾದು ನೋಡೋಣ. ನನ್ನ ಪ್ರಕಾರ ಕಾಂಗ್ರೆಸ್ ಅಂತಂದರೆ ನೀವೇ ವಿಶ್ಲೇಷಣೆ ಮಾಡಿ. ಮತ್ತು ವಕಫ್ ಏನು ತಿದ್ದುಪಡಿ ತರಲಿಕ್ಕೆ ಹೊರಟಿದೆ ಕೇಂದ್ರ ಸರ್ಕಾರ, ಪ್ರತಿಯೊಬ್ಬ ಭಾರತೀಯ, ಅದು ಯಾರೇ ಇರಲಿ, ಪ್ರತಿಯೊಬ್ಬ ಭಾರತೀಯನೂ ಸಹ ಇದಕ್ಕೆ ಸಪೋರ್ಟ್ ಮಾಡಬೇಕು. ಯಾಕೆ ಅಂತಂದರೆ ಬಡವ ಮುಸಲ್ಮಾನನಿಗೆ ಇದು ಸಲ್ತಾ ಇಲ್ಲ. ಇದು ಕೇವಲ ಮಧ್ಯವರ್ತಿಗಳು, ಜಮಾತ್ಸು, ಉಲ್ಮಾಸು ಮತ್ತು ಕೆಲವು ಪವರ್ಫುಲ್ ಜಾಗದಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ಸ್ಕ್ಯಾಂಡಲ್ ಮಾಡಲಿಕ್ಕೆ ಉಪಯೋಗಿಸ್ಕೊಂತಿರ್ತಕ್ಕಂತಹ ಈ ಆಸ್ತಿ ಮತ್ತು ಈ ದುಡ್ಡೇನಿದೆ ಪ್ರತಿಯೊಬ್ಬ ಭಾರತೀಯನಿಗೆ ಸೇರಬೇಕು. ಅದು ಮುಸಲ್ಮಾನರಾಗಲಿ ಅಥವಾ ಯಾರೇ ಆಗಲಿ. ಇದರಲ್ಲಿ ಒಳ್ಳೆ ಶಿಕ್ಷಣ ಸಿಗಬೇಕು, ಒಳ್ಳೆ ಆರೋಗ್ಯ ಸಿಗಬೇಕು. ನೀವು ಚಾಮರಾಜಪೇಟೆಯಲ್ಲೂ ನೋಡಿದ್ರಿ, ಎಂತಹ ಪ್ರೈಮ್ ಪ್ರಾಪರ್ಟಿ, 4 ಎಕರೆ. ಆ MS ಬಿಲ್ಡಿಂಗಲ್ಲಿ ಜನ ಕೆಲಸ ಮಾಡೋಕ್ಕೆ ಬಿಲ್ಡಿಂಗ್ ಸಾಲ್ತಾ ಇಲ್ಲ ನಮಗೆ, ಇಲ್ಲಿ ಪಾರ್ಕಿಂಗ್ ಆಗ್ತಿಲ್ಲ, ಅನೇಕ ಡಿಪಾರ್ಟ್ಮೆಂಟ್ಸ್ ಹೊರಗಡೆ ಹೋಗ್ತಿದೆ ಅಂತ ಹೇಳ್ತಾರೆ. ಇದೇ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರ ಅದನ್ನು ತೆಗೆದುಕೊಂಡು ವಕಫ್ ಕೊಡುತ್ತೆ. 4 ಎಕರೆ ಚಾಮರಾಜಪೇಟೆಯಲ್ಲಿ, 2 ಕಿಲೋಮೀಟರ್ ದೂರ ಇದೆ ವಿಧಾನಸೌಧದಿಂದ. ಅಕಸ್ಮಾತ್ ಅದನ್ನೇನಾದರೂ ನೀವು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ಗೋ ಮತ್ತು ಲೈಫ್ ಸ್ಟಾಕ್ ಡಿಪಾರ್ಟ್ಮೆಂಟ್ಗೆ ಮತ್ತು ಬೇರೆ ಬೇರೆ ಪಶುಸಂಗೋಪನೆ ಇಲ್ಲ ಅನೇಕ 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 ಡಿಪಾರ್ಟ್ಮೆಂಟ್ಸ್, ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ಗೆಲ್ಲ ಕೊಟ್ಬಿಟ್ರೆ ಕರ್ನಾಟಕ ಉದ್ಧಾರ ಆಗಲ್ವೇ? ಯಾರೋ ಒಬ್ಬ ಶಾಸಕ ಮತ್ತು ಶಾಸಕನ ಚೇಲಾಗಳು ಉದ್ಧಾರ ಆಗ್ಲಿಕ್ಕೋಸ್ಕರವಾಗಿ ಈ ಶಾಸಕ ಹೇಳ್ದ ಅಂತ ಹೇಳಿ ಕೊಡ್ತಾ ಇದ್ದೀರಾ ತಾವು ಸಿದ್ದರಾಮಯ್ಯನವರೇ. ಎಲ್ಲಿಗೆ ಹೋಯ್ತು ನನ್ನ ದೇಶ, ಸೆಕ್ಯುಲರ್ ದೇಶ? ಧನ್ಯವಾದ.